Hi, good morning. Mahesh Cric Info ಚಾನಲ್ಗೆ ಸ್ವಾಗತ. ಕ್ವಿಕ್ ಕ್ರಿಕೆಟ್ ಅಪ್ಡೇಟ್ಸ್ನ ಹೇಳ್ತೀನಿ ಬನ್ನಿ ಒಂದೊಂದಾಗಿ. ನಿನ್ನೆ ನಡೆದಂಥ IPLನ 3:30ಗೆ ನಡೆದಂಥ ಮ್ಯಾಚ್ MI ಮತ್ತು DC, ಅಂದರೆ ಮುಂಬೈ ಇಂಡಿಯನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ ನಡೆದಂಥ ಪಂದ್ಯದ ಒಂದಿಷ್ಟು highlights ಹೇಳ್ತೀನಿ ಬನ್ನಿ. ನಿನ್ನೆ ನಡೆದಂಥ ಮುಂಬೈ ಮತ್ತು DC Delhi capitals ವಿರುದ್ಧ ನಡೆದಂಥ ಮ್ಯಾಚ್ನಲ್ಲಿ ಡೆಲ್ಲಿಯವರು ಟಾಸನ್ನು ಗೆದ್ದು ಫೀಲ್ಡಿಂಗ್ನ ಆಯ್ದುಕೊಳ್ತಾರೆ. ಮೊದಲಿಗೆ ಮುಂಬೈ ಇಂಡಿಯನ್ಸ್ ತಂಡವು ಬ್ಯಾಟಿಂಗನ್ನು ಮಾಡಿತು. ಅದರಲ್ಲಿ ರೋಹಿತ್ ಶರ್ಮಾ ಅವರು 27 ಬಾಲ್ಗಳಲ್ಲಿ 47 ರನ್ಗಳ ಭರ್ಜರಿ ಆದಂಥ ಒಂದು ಪಾರ್ಟ್ನರ್ಶಿಪ್ಪನ್ನು ಕಟ್ಟಿದರು. ಮತ್ತು ಕಿಶನ್ರವರು 23 ಬಾಲ್ನಲ್ಲಿ 42 ರನ್ನನ್ನು ಗಳಿಸಿದರು. ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಒಂದು ಸ್ವಲ್ಪ ಕ್ಯಾಮಿಯೋ ಇನ್ನಿಂಗ್ಸನ್ನು ಆಡಿದರು. ನಂತರದಲ್ಲಿ ಬಂದಂಥ ಟಿಮ್ ಡೇವಿಡ್ ಮತ್ತು ಶೆಪರ್ಡ್ ಅಂತ ಆಟಗಾರರು ಒಂದು ಬೃಹತ್ತಾದ ಮೊತ್ತವನ್ನು ಕಲೆ ಹಾಕುವಲ್ಲಿ ಯಶಸ್ವಿಯನ್ನಾಗಿ ಒಂದು ಅದ್ಭುತವಾದಂಥ ಕ್ಯಾಮಿಯೋ ಇನ್ನಿಂಗ್ಸನ್ನು ಆಡಿದ್ರು ಅಂತಲೇ ಹೇಳಬೇಕು. ಟಿಮ್ ಡೇವಿಡ್ ಅವರು 21 ಎಸೆತಗಳನ್ನು ಎದುರಿಸಿ 45 ರನ್ಗಳನ್ನು ಗಳಿಸಿದರು ಮತ್ತು ಶೆಫರ್ಡ್ ಎಂಬ ಆಟಗಾರ 10 ಬಾಲ್ಗಳಲ್ಲಿ 39 ರನ್ಗಳನ್ನು ಗಳಿಸಿದನು. ನಂತರ ಈ ಕೊನೆಯ 5 ಓವರ್ಗಳಲ್ಲಿ ಟಿಮ್ ಡೇವಿಡ್ ಮತ್ತು ಶೆಫರ್ಡ್ ಇವಿಬ್ಬರೂ ಸೇರಿ ಕೊನೆಯ 5 ಓವರ್ಗಳಲ್ಲಿ 96 ರನ್ಗಳನ್ನು ಚಚ್ಚಿದರು. ನಂತರ ಈ ಕೊನೆಯ ಓವರ್ ಅಂದರೆ ಕೊನೆಯ ಒಂದು ಓವರ್ನಲ್ಲಿ ಶೆಪರ್ಡ್ ಅವರು 32 ರನ್ಗಳ ಅದ್ಭುತವಾದಂಥ ಬ್ಯಾಟಿಂಗನ್ನು ಆಡಿದರು. ಅದರಲ್ಲಿ 4 ಸಿಕ್ಸರ್ಗಳು ಮತ್ತು 2 ಬೌಂಡರಿಗಳು ಒಳಗೊಂಡಿದ್ದವು. ನಂತರ ಇದು ಮುಂಬೈ ತಂಡವು ಇಷ್ಟು ಸೇರಿ 232 ರನ್ಗಳು ಗಳಿಸಿ ತನ್ನೆಲ್ಲ ಓವರ್ಗಳನ್ನು ಮುಗಿಸಿತು. ನಂತರ ಬ್ಯಾಟಿಂಗ್ ಇಳಿದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಅಷ್ಟೊಂದೇನು ಹೋರಾಟವನ್ನು ನೀಡಲಿಲ್ಲ. ಮೊದಲಿಗೆ ಬ್ಯಾಟಿಂಗ್ ಇಳಿದ ಪೃಥ್ವಿ ಶಾ ಅವರು ಒಂದು ಅರ್ಧಶತಕವನ್ನು ಗಳಿಸಿದರು. 40 ಬಾಲ್ಗಳಲ್ಲಿ 66 ರನ್ಗಳನ್ನು ಹೊಡೆದರು ಪೃಥ್ವಿ ಶಾ ಅವರು. ಅದರಲ್ಲಿ 8 ಬೌಂಡರಿ ಮತ್ತು 3 ಸಿಕ್ಸರ್ಗಳು ಒಳಗೊಂಡಿದ್ದವು. ಮತ್ತು ಇನ್ನೊಬ್ಬ ಆಟಗಾರ ಅಭಿಷೇಕ್ ಪೋರೆಲ್ 41 ರನ್ ಗಳಿಸಿ ಸ್ವಲ್ಪ ಅಲ್ಪ ಮೊತ್ತದ ಹೋರಾಟವನ್ನು ಕೂಡ ನಡೆಸಿದರು. ಮತ್ತು ಕೊನೆಯಲ್ಲಿ Stubbs ಎಂಬ ವಿದೇಶಿ ಆಟಗಾರ ಒಂದು ಡೆಲ್ಲಿ ತಂಡದ ಗೆಲುವಿಗಾಗಿ ಒಂದಿಷ್ಟು ಬೃಹತ್ತಾದಂಥ ಅಂದರೆ ಒಂದಿಷ್ಟು ರೋಮಾಂಚನಕಾರಿಯನ್ನು ಹುಟ್ಟಿಸಿದರು. 25 ಎಸೆತಗಳಲ್ಲಿ 71 ರನ್ಗಳನ್ನು ಚಚ್ಚಿದರು ಅವರು. ಕೊನೆಯವರೆಗೂ ಬಿಟ್ಟು ಬಿಡದೆ ಛಲ ಬಿಡದೆ ಡೆಲ್ಲಿ ತಂಡಕ್ಕಾಗಿ ಅವರು ಬ್ಯಾಟಿಂಗ್ ಆಡಿದರು. 25 ಎಸೆತಗಳನ್ನು ಎದುರಿಸಿ 71 ರನ್ ಗಳಿಸಿದರು. ಅದರಲ್ಲಿ 3 ಬೌಂಡರಿಗಳು ಮತ್ತು 7 ಭರ್ಜರಿಯಾದಂಥ ಸಿಕ್ಸರ್ಗಳು ಒಳಗೊಂಡಿದ್ದವು. ಈ ಮ್ಯಾಚ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡವು 29 ರನ್ಗಳಿಂದ ಭರ್ಜರಿ ಜಯವನ್ನು ಸಾಧಿಸಿತು. ಈ ಮ್ಯಾಚ್ನಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ರೊಮಾರಿಯೋ shepered ಅವರಿಗೆ ಕೊಡಲಾಯಿತು. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಇಂಥ ವೀಡಿಯೋಗಳು ನಿಮಗೆ ಡೈಲಿ ಬರ್ತಾ ಇದ್ದಾವೆ. Thank you, bye.